ದೇವ್ರ ದರ್ಶನಕ್ಕೇನು ಹೋಗಿರ್ಲಿಲ್ಲ ನಾನು. ನಾನು ಆ್ಯಕ್ಚುಲಿ ನಾನು ಫ್ರೀ ಇದ್ದೆ. ನಂಗೆ ನಾಲ್ಕು ಗಂಟೆ ಬೆಳಗ್ಗೆ ಪ್ಯಾಕಪ್ ಆಗಿತ್ತು ಶೂಟಿಂಗು. ಸರಿ, ಮುಗಿದ ಮೇಲೆ ಬಂದು ಸ್ನಾನ ಮಾಡಿಕೊಂಡು ನನ್ನ ಫ್ರೆಂಡ್ಸ್ಗೆಲ್ಲ ಹೇಳಿದೆ, ಎಲ್ಲರೂ ಬಂದರು. ಸೌಜನ್ಯನ ಮೀಟ್ ಮಾ ಸೌಜನ್ಯ ಅವ್ರ ಅಮ್ಮನ ಮೀಟ್ ಮಾಡಬೇಕು ಅಂತಲೇ ಇಂಟೆನ್ಷನ್ ಇದ್ದಿದ್ದು. ಆ, ಹೋದ್ವಿ. ಹೋಗಿದ ತಕ್ಷಣ ಗಿರೀಶ್ ಅವ್ರನ್ನ ಮೀಟ್ ಮಾಡಿದೆ, ಆಮೇಲೆ ಮಹೇಶ್ ಸರ್ನ ಮೀಟ್ ಮಾಡಿದೆ. ಅದಾದಮೇಲೆ ಇವ್ರ ಮನೆಗೆ ಬಂದೆ. ಯಾರೋ ನಮ್ಮ ಸೌಜನ್ಯ ಅವರ ಮನೆಗೆ ಬಂದು ಅವ್ರ ಅಮ್ಮನ ಮಾತಾಡಿಸಿ, ಸರಿ ಎಲ್ಲ ಆಯಿತು. ಪಾಪ ಅವರು ತುಂಬ ನೊಂದಿದ್ರು. ಆ, ಅವ್ರಿಗೆಲ್ಲ ಸ್ವಲ್ಪ ಸಾಂತ್ವನ ಹೇಳಿ ಮಾತಾಡಿಸಿ ಬಂದ್ವಿ. ಬರೋ ಟೈಮಲ್ಲಿ ಅಲ್ಲಿ ಆಚೆ ಸ್ವಲ್ಪ ಲೋಕಲ್ ಪ್ರೆಸ್ ಎಲ್ಲ ಇದ್ರು. ಸರಿ, ಅವ್ರಿಗೆ ಬೈಟ್ಸ್ ಎಲ್ಲ ಕೊಟ್ಟಾಯಿತು. ಬೈಟ್ಸ್ ಕೊಟ್ಟು ಎಂಟ್ರೆನ್ಸ್ ಹತ್ರ ಬಂದಾಗ ಅಲ್ಲಿ ಯೂಟ್ಯೂಬರ್ಸ್ ಇದ್ರು. ಸರಿ, ನಾನು ಹೇಳ್ದೆ, ಇಲ್ಲ ನಾನು ಅರ್ಜೆಂಟಾಗಿ ಹೊರಡ್ಬೇಕು, ಟೈಮ್ ಆಗ್ತಾ ಇದೆ ಅಂದಿದ್ದಕ್ಕೆ, ಇಲ್ಲ ಸರ್ ಒಂದೇ ಒಂದು ಬೈಟು ಸರ್ ಅಂತ. ಆಯಿತು ಸರಿ ಅಂದ್ಬಿಟ್ಟು ನಿಂತ್ಕೊಂಡು ಕೊಟ್ಟೆ ಬೈಟ್ಸು. ಬೈಟ್ಸ್ ಆದಮೇಲೆ ಇನ್ನೇನು ಮುಗೀತು, ಹೊರಡ್ಬೇಕು ನಾನು. ಅಷ್ಟೊತ್ತಿಗೆ ಒಂದು ಟಾಟಾಸು ಇದು ಸ್ಕಾರ್ಪಿಯೋ ಅನ್ಸುತ್ತೆ, ಸ್ಕಾರ್ಪಿಯೋ, ಆಮೇಲೆ ಓಮ್ನಿ, ಆಮೇಲೆ ಒಂದು ನಾಲ್ಕೈದು ಆಟೋ, ಒಂದು ಏಳೆಂಟು ಕಾ ಬೈಕ್ಗಳೆಲ್ಲ ಬಂದರು. ಬಂದ ಮೇಲೆ ಎಲ್ಲ ಒಂದು ಅರವತ್ತು ಅರವತ್ತೈದು ಜನ ಇದ್ದರು. ಸರಿ, ಬಂದ ಮೇಲೆ ಏನಾಯಿತು, ಏಕಾಏಕಿ ಇಳಿದ್ರು ಅವರು. ರಿಪೋರ್ಟ್ ಹತ್ರ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾನು ಅದ್ರಿಂದನೇ ಇದ್ದೆ. ಆ, ನಾನು ಅದು ಏನು ಮಾಡ್ತಾರೆ ಏನು ಕತೆ ನೋಡೋಣ ಅಂತ ಸುಮ್ಮನೆ ನಿಂತಿದ್ದೆ. ಆ, ಅಲ್ಲಿ ಮಾತಾಡ್ತಿದ್ದಾಗ ಈ ಕಡೆಯಿಂದ ಒಬ್ರು ಹೇಳಿದ್ರು ನನ್ನ. ಹೇಳಿದ್ಬಿಟ್ಟು, ಸರ್ ನೀವು ಫಸ್ಟ್ ಗಾಡಿ ಹತ್ತಿ ಸರ್. ನಾನು ಹೇಳಿ, ಒಂದು ನಿಮಿಷ ಇರಿ, ಏನ್ತಿಕೆ ಏನು ವಿಷಯ ಅಂತ. ಇಲ್ಲ ಇಲ್ಲ ಸರ್, ನಿಮ್ಮ ಮೇಲೆ ಅಪಾರವಾದ ಗೌರವ ಇದೆ, ನಿಮ್ಮ ಮೇಲೆ ಮರ್ಯಾದೆ ಇದೆ, ನೀವು ಫಸ್ಟ್ ಗಾಡಿ ಹತ್ತಿ ಇವ್ರ ಜೊತೆ ಎಲ್ಲ ಮಾತಾಡಿ. ಅಲ್ಲ, ನಾನು ಫಸ್ಟ್ ಆಫ್ ಆಲ್ ಏಂತಕ್ಕೆ ಮಾತಾಡ್ಬಾರ್ದು, ಏನಾಗಿದೆ? ಅದಕ್ಕೆ ನಿಮ್ಗೆ ಗೊತ್ತಾಗಲ್ಲ ಸರ್, ಅವ್ರು ಏನೋ ಬೇರೆ ಕೆ- ಕ್ಷೇತ್ರದ ಬಗ್ಗೆ ಎಲ್ಲ ಮಾತಾಡ್ತಾರೆ. ನೋಡಪ್ಪ, ನನ್ನ ಹತ್ರ ಮಾತಾಡಿಲ್ಲ, ಅವ್ರ ಹತ್ರ ಏನೋ ಮಾತಾಡಿದ್ರು ಅವ್ರ ಹತ್ರ ಮಾತಾಡ್ಕೊಳ್ಳಿ. ನಾನು ಯಾವ ಕ್ಷೇತ್ರದ ಬಗ್ಗೆನೂ ಮಾತಾಡಿಲ್ಲ, ನಾನು ಯಾರು ಹೆಸರು ತಗೊಂಡಿಲ್ಲ. ನಾನು ಕೇಳ್ತಾ ಇರೋದೇನು, ಸೌಜನ್ಯಗೆ ಅನ್ಯಾಯ ಆಗಿದೆ, ನಮಗೆ ನ್ಯಾಯ ಕೊಡ್ಸಿ, ಮುಗಿದೋಯ್ತು. ಹಂಗೆ ಹೇಳ್ದಿದಂಗೆ ದಬ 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 ಅಂತ ಹೊಡೆಯಕ್ಕೆ ಸ್ಟಾರ್ಟ್ ಮಾಡ್ಬಿಟ್ರು ಅವ್ನಿಗೆ, ಪಾಪ ಯೂಟ್ಯೂಬರ್ಗೆ. ಏ ಏನ್ ತೆಗ್ರಿ ಹೊಡಿತಾರೆ, ಒಂದು ನಿಮಿಷ ಇದೆ ಅಂದ್ರೆ ಕೇಳಿಲ್ಲ. ನನ್ನ ನಾಲ್ಕೈದು ಜನ ಕರ್ಕೊಂಬಂದು ನನ್ನ ಕಾರಲ್ಲಿ ಕೂಡಿಸ್ಬಿಟ್ರು. ಕೂಡಿಸ್ಬಿಟ್ಟು ನೀವು ಬರ್ಬೇಡಿ ಸರ್ ಆಚೆ, ನೀವು ಬರ್ಬೇಡಿ ಸರ್ ಅಂತ. ಆಮೇಲೆ ನಮ್ಮ ನನ್ನ ಫ್ರೆಂಡ್ಸ್ ಎಲ್ಲ ಏನ್ ಮಾಡಿದ್ರು, ಅವ್ರು ಹೊಡೆಯಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಆಮೇಲೆ ಚೆನ್ನಾಗಿರಲ್ಲ, ಸುಮ್ಮನೆ ಬೇಡ, ನೀನು ಗಾಡಿಲೇ ಕೂತ್ಕೋ, ಅವ್ರು ಇಳಿಬೇಡ ಅಂತ. ಸರಿ, ಅವನು ಪಾಪ ಹೊಡೆದು ಅವನ್ನ ಚಿತ್ರಾನ್ನ ಮಾಡಾಕ್ಬಿಟ್ರು. ಕಲ್ಲು ಎತ್ಕೊಂಡು ಹೊಡಿತಾರೆ, ಒಬ್ರು ಕೋಲ್ ಎತ್ಕೊಂಡು ಹೊಡಿತಾರೆ, ಆ ಕಾಲಲ್ಲಿ ತುಳಿತವ್ರೆ ಪಾಪ ಅವನ್ನ. ಸರಿ, ಆಮೇಲೆ ನಾ- ಈ ಕಡೆಯಿಂದ ನಾವು ಆ ಕಡೆ ಹೋದ್ವಿ. ಅಲ್ಲಿ ನೋಡ್ರೆ ಅದೇ ಪೊಲೀಸ್ ಸ್ಟೇಷನ್ ಅಂತೆ. ಅಲ್ಲಿ ಹೋದ್ವಿ. ಅಲ್ಲಿ ಹೋದ್ಮೇಲೆ ಪಾಪ ಒಬ್ಬ ಕ್ಯಾಮ್ರಾಮನ್ ಏನ್ ಮಾಡ್ದ, ಆ ಕ್ಯಾಮ್ರಾ ಎಲ್ಲ ಹೊಡೆದಾಕ್ತಾ ಇದ್ರು. ಆವಾಗ ಒಂದು ಕ್ಯಾಮ್ರಾಮನ್ ಬಂದು ಕ್ಯಾಮ್ರಾ ಬಿಸಾಕ್ಬಿಟ್ಟ ನನ್ನ ಕಾರ್ ಒಳಗೆ. ಅದು ನಾನು ಹಿಡ್ಕೊಂಡಿದ್ದೆ. ಆಮೇಲೆ ಅಲ್ಲಿ ಪೊಲೀಸ್ ಸ್ಟೇಷನ್ ಹತ್ರ ಹೋದ್ಮೇಲೆ ಪೊಲೀಸೆಲ್ಲ ಆಚೆ ಬಂದ್ರು. ಇನ್ಸ್ಪೆಕ್ಟರ್ ಎಲ್ಲ ರೌಂಡ್ಸ್ ಹೋಗ್ತಾ ಇದ್ರು ಅನ್ಸುತ್ತೆ. ಅವಾಗ ನಾನು ಹೇಳ್ದೆ ಈ ಥರ, ಸರ್ ಅಲ್ಲಿ ನನ್ನ ನೋಡಿದ್ರು, ನನ್ನ ನೋಡ್ಬಿಟ್ರೆ ರಜತ್ ಇಲ್ಲಿ ಅಂದ್ರು. ಸರ್ ಇಲ್ಲ ಸರ್, ಅಲ್ಲಿ ಏನೋ ಕೆಳಗೆ ಗಲಾಟೆ ಆಗ್ತಾ ಇದೆ, ಫಸ್ಟ್ ಅಲ್ಲಿ ನೋಡಿ ಸರ್ ಅಂದೆ. ಹೌದಾ, ಎಲ್ಲಿ ಅಂದ್ರೆ ಕೆಳಗೆ ಸರ್ ಅಂದ್ರೆ ಅವ್ರು ಯೂಟರ್ನ್ ತಗೊಂಡು ಹೋದ್ರು. ಆಮೇಲೆ ಆ ಕ್ಯಾಮ್ರಾನ ಇನ್ನೊಬ್ರು ಯಾರೋ ಪ್ರೆಸ್ ಅವ್ರು ಬಂದ್ರು, ಅವ್ರ ಕೈಲಿ ಕೊಟ್ಟೆ, ಅವ್ರನ್ನ ತಲುಪಿಸ್ಬಿಡಿ, ಅವ್ರು ಕೊಟ್ಬಿಡಿ ಕ್ಯಾಮ್ರಾ ಅಂತ. ಆಯ್ತು ಅಂತ ಹೋದ್ರು. ಬಟ್ ಆದ್ರೆ ಇದು ಈ ಮಟ್ಟಕ್ಕೆ ಯಾಕೆ ಹೊಡೆದ್ರು, ಏಂತ ಹೊಡೆದ್ರು ನನಗೆ ಗೊತ್ತಿಲ್ಲ. ಬಟ್ ಮಾಡಿದ್ದು ತುಂಬಾ ತಪ್ಪು ಇವರು.